ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇರೋದು Janara Koogu ನ್ಯೂಸ್. ನಾನು ನಿಮ್ಮ ಅಕ್ಷತಾಬಿ. ಮುದ್ದೇಬಿಹಾಳ ತಾಲೂಕಿನ ನಾಗಬೇನಾಳ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ನಾರಾಯಣಪುರ ಎಂಪಿಸಿಎಲ್ ವಿದ್ಯುತ್ ಕಂಪನಿಯಿಂದ ಗ್ರಾಮ ಪಂಚಾಯಿತಿಗೆ ವಂಚನೆಯಾಗಿರುವ ತೆರಿಗೆಯನ್ನು ವಸೂಲಿ ಮಾಡಬೇಕು ಎಂದು ಆಗ್ರಹಿಸಿ ಯುವಜನ ಸೇನೆ ಸಂಘಟನೆಯಿಂದ ಮಂಗಳವಾರದಿಂದ ಇಲ್ಲಿನ ತಾಲೂಕು ಪಂಚಾಯಿತಿ ಆವರಣದಲ್ಲಿ ಧರಣಿ ಸತ್ಯಾಗ್ರಹ ಆರಂಭಿಸಲಾಯಿತು. ಹೋರಾಟದ ನೇತೃತ್ವ ವಹಿಸಿರುವ ಸಂಘಟನೆಯ ರಾಜ್ಯಾಧ್ಯಕ್ಷ ಶಿವಾನಂದ್ ವಾಲಿ ಮಾತನಾಡಿ, ಕಳೆದ ಇಪ್ಪತ್ತು ವರ್ಷಗಳಿಂದ ಈ ವಿದ್ಯುತ್ ಕಂಪನಿಯಿಂದ ಸರ್ಕಾರಕ್ಕೆ ತೆರಿಗೆ ಪಾವತಿಯಾಗಿಲ್ಲ ಎಂಬ ಮಾಹಿತಿ ಇದೆ. ತೆರಿಗೆ ವಸೂಲಿ ಮಾಡದೆ ಗ್ರಾಮ ಪಂಚಾಯಿತಿ ಅಧಿಕಾರಿಗಳು ಸುಮ್ಮನಿದ್ದದ್ದು ಏತಕ್ಕೆ ಎಂದು ಪ್ರಶ್ನಿಸಿದರು.
ಈಗ ತೆರಿಗೆ ಕಟ್ಬೇಕಲ್ರಿ.
ನೀವು ಹೇಳೋದು ಅವ್ರಿಗೆ ಗೊತ್ತು ಮಾಡೋದು, ಅವ್ರಿಗೆ ನಾವು ಹೇಳೋದಲ್ಲ, ಅವ್ರು ನಮಗೆ ಹೇಳ್ಬೇಕು, ಸಾರ್ವಜನಿಕ ಉತ್ತರ ಕೊಡಬೇಕು.
ನಮಗೆ ಹೇಳ್ಬೇಕು. ಹಾಂ,
ಇಲ್ಲ ಇಲ್ಲ, ಸಾಮರ್ಥ್ಯದ ತಗೊಳ್ಳೋದಲ್ರಿ ಈಗ.
ನೀವು ನಮ್ಮ ಕಡೆಲಿಂತ್ರ ಡೀಟೇಲ್ಸ್ ಮಾಹಿತಿ ತಗೋಬೇಡ್ರಿ, ನಿಮ್ಮ ಕಡೆಲಿಂತ್ರ ನೋಡ್ರಿ. ಎರಡು ಸಾವಿರನೇ ಇಸ್ವಿ ಒಳಗೆ ನೀವೇನು ಆ ಕಂಪ್ನಿಗೆ ನೀವು ಪರ್ಮಿಷನ್ ತಗೋಬೇಕಾದ್ರ ಎಷ್ಟು ಪರ್ಮಿಷನ್ ತಗೊಂಡಿರಿ, ಎಷ್ಟು ವರ್ಷ ಆಯ್ತು, ಎಷ್ಟು ವರ್ಷ ಟ್ಯಾಕ್ಸ್ ಕಟ್ಟಿರಿ, ಆ ಪಂಚಾಯತಿ ರಿಪ್ಲೈ ನಿಮ್ಮ ಅಧಿಕಾರಿಗೆ ನಿಮ್ಮ ಆಫೀಸಿಗೆ ಏನು ಡೀಟೇಲ್ಸ್ ಬರ್ದಾರ, ಯಾವ ಸ ವಿಷಯಗಳಿಗೆ ಬರ್ದಾರ, ಅವು ಏನಾರು ಬೇಕಲ್ರಿ ಇದು.
ಈಗ ಅವನ ಅಧಿಕಾರಿ ನೀವು ಹೇಳ್ದಂಗೆ ಲೆಕ್ಕ ಐವತ್ತೆಂಟು ಸಾವಿರ ರಿಟರ್ನ್ ಮಾಡ್ತಾನೆ. ಯಾಕೆ ಮಾಡ್ತಾನವ?
ಹಾ
ಈಗ ಆಯ್ತು ಸರ್, ಅವು ಪರ್ಮಿಷನ್
ತಗೊಳಲ್ಲ ಅಂತ ವಾಪಸ್ ಕಳಿಸ್ತಾನವ
ಹಾ
ತೊಗೊಂಡ್ಮೇಲೆ ಇದು ಅದು ಮತ್ತೆ ಇದು ಪ್ರ- ಪ್ರತಿ ವರ್ಷ ಎಡಿಟ್ ಆಗ್ತದಲ್ಲ ಅದ್ರದ್ದು
ಕಂಪನಿಗೆ.
ಯಾವ್ದ್ರಿ?
ಕಂಪ್ನಿ ಅದೇನು
ಎನ್ ಒ ಸಿ ಮತ್ತೆ ಪ್ರತಿ ವರ್ಷ ರಿಟರ್ನ್ ಆಗುತ್ತೆ, ರಿನ್ಯೂವಲ್ ಆಗ್ಬೇಕು.
ತೆರಿಗೆ ವಸೂಲಾತಿ ಪ್ರತಿ ವರ್ಷ ಎಡಿಟ್ ಆಗುತ್ತಿಲ್ಲ ಸರ್.
ರಿನ್ಯೂವಲ್ ಆಗ್ತದಲ್ಲ ಅದು.
ಧರಣಿ ಸ್ಥಳಕ್ಕೆ ಆಗಮಿಸಿದ ತಾಲೂಕು ಪಂಚಾಯತ್ ಯೋಜನಾಧಿಕಾರಿ ಕೂಬಾ ಸಿಂಗ್ ಜಾಧವ್, ತಾಲೂಕು ಪಂಚಾಯತ್ ಇಒ ನೇತೃತ್ವದಲ್ಲಿ ತನಿಖಾ ತಂಡ ರಚಿಸಿ ಮೇಲಾಧಿಕಾರಿಗಳಿಗೆ ವರದಿ ನೀಡಲಾಗುವುದು.
ಮಾರ್ಚ್ ಎಂಡಿಗೆ ಪ್ರತಿ ವರ್ಷ.
ಧರಣಿ ಅಂತ್ಯಗೊಳಿಸಲು ಮಾಡಿದ ಮನವಿಗೆ ಹೋರಾಟಗಾರರು ಒಪ್ಪಲಿಲ್ಲ. ಜಿಲ್ಲಾ ಪಂಚಾಯತ್ ಸಿಇಒ ನೇತೃತ್ವದಲ್ಲಿ ತನಿಖಾ ತಂಡ ಮಾಡಬೇಕು. ಇಪ್ಪತ್ತು ವರ್ಷದಿಂದ ತೆರಿಗೆ ಎಷ್ಟು ವಂಚಿಸಿದ್ದಾರೆಯೋ ಅಷ್ಟನ್ನು ವಿದ್ಯುತ್ ಕಂಪನಿಯಿಂದ ವಸೂಲಿ ಮಾಡಬೇಕು. ತೆರಿಗೆ ವಂಚಿಸಿದ್ದಕ್ಕೆ ವಿದ್ಯುತ್ ಕಂಪನಿಗೆ ದಂಡ ವಿಧಿಸಬೇಕು ಎಂಬ ಬೇಡಿಕೆಗಳನ್ನು ಹೋರಾಟಗಾರರು ಮುಂದಿರಿಸಿದ್ದಾರೆ. ಧರಣಿಯಲ್ಲಿ ಮೌನೇಶ್ ನಾಗಬೇನಾಳ್, ಮಲ್ಲು ಬಿಜ್ಜೂರ್, ಗಿರಿಯಪ್ಪ ತಳವಾರ್, ರಾಜು ಮಸಿಬ್ನಾಳ್, ಸಂಗಯ್ಯ ಇದ್ದರು.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu ಯೂಟ್ಯೂಬ್ ಚಾನಲ್. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.